ಇಟ್ಟಿದೆ ನೇತ್ರಾವತಿ ಕಾನ್ವೆಂಟ್ ಅಂತ. ನಮ್ಮ ಅತ್ತೆ ಮಾಮಿ ಹೆಸರು ಲಕ್ಷ್ಮೀ ಟ್ರಸ್ಟ್ ಅಂತ ಇಟ್ಟಿದೆ. ಇವಾಗ ರನ್ನಿಂಗ್ ಅಲ್ಲಿ ಒಂದಿದೆ, ನಾಲ್ಕು ಸ್ಕೂಲು ಸೇಲ್ ಮಾಡಿದೆ. ಕೊರೋನಾ ಬಂತಲ್ಲ.
ಹಾಯ್ ನಿಶಾ ರವೀಂದ್ರ, ಹೇಗಿದ್ದೀರಾ? ಊಟ ಆಯ್ತಾ? ಇವತ್ತೇನು ಸ್ಪೆಷಲ್ ಕಂಡಿಡೀರಿ ಸ್ಮೆಲ್ಲಲ್ಲಿ.
ತುಪ್ಪ.
ನಾನು ಹಣ್ಣು ಕುಯ್ಕ ತಗೊಬತ್ತಿದ್ನ. ಊಟ ಮಾಡೋ ಹೊತ್ತಲ್ಲಿ ಹಣ್ಣು ಕೊಟ್ಟೆಯ.
Hi guys, welcome back to my YouTube channel, Madhugowda YouTube channel. ಇವತ್ತು ನಮ್ಮ ವಿಡಿಯೋ ಮಾಡ್ತಾ ಇರೋದು ನನ್ನ ನಾದಿನಿ, ಮುದ್ದಿನ ನಾದಿನಿ ಆದ ನಿಶಾ ಅವರು. ಸೊ ಇವಾಗ ಹಂಗೆ ಸಡನ್ನಾಗಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ಟೆ ಗೈಸ್. ಇವತ್ತು ಪ್ಲ್ಯಾನ್ ಇರಲಿಲ್ಲ ವಿಡಿಯೋ ಮಾಡೋದು. ಸೊ ಏನಕ್ಕೆ ಅಂದರೆ ಇವತ್ತು ಫೆಬ್ರವರಿ 9th, chocolate day ಇವತ್ತು. ಸೊ ಹಂಗಾಗಿ ನಮ್ಮ ಮನೆಯವರಿಗೆ ಚಾಕ್ಲೇಟ್ ಬುಕ್ ಮಾಡಿದೆ, ಹಾಗೆ ಮನೆಗೆ ಒಂದು ಸ್ವಲ್ಪ ಐಟಮ್ಸ್ ಬುಕ್ ಮಾಡಿದೆ. ಸೊ ಹಾಗೆ ನಾರ್ಮಲಾಗಿ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮೊಂದಿಗೆ ಬೂಸಮ್ಮ ಇದ್ದಾರೆ, ಹಾಗೆ ಬಾರ್ಬಿ ಡಾಲ್, ನಮ್ಮನೆ ಬಾರ್ಬಿ ಡಾಲ್ ಇವರು. ಮಂಗ್ಳಮ್ಮ, ಇಲ್ಲಿ ಕ್ಯಾಮ್ರಾ ನೋಡ್ಬೇಕು, ಹಿಂಗನ್ನಿ ಕೂದ್ಲನ ಮಂಗ್ಳಮ್ಮ. ಲೆವೆಲ್ ಕಟ್ ಮಾಡ್ಬಿಟ್ಟಿದೀನಿ ಮಂಗ್ಳಮ್ಮಂಗೆ. ಮಾಡಿ ಮಂಗ್ಳಮ್ಮ, ಇನ್ನೊಂದ್ಸಲ.
ಸ್ಲೋಮೋ ಹಾಕು.
ಇನ್ನೊಂದ್ಸಲ ಮಾಡಿ ಮಂಗ್ಳಮ್ಮ. ಅಜ್ಜಿ, ನಿಮ್ಗೆ ಸೇಮ್ ಮಾಡ್ಕೊಡ್ಲಾ?
ಕೋತಿಗೆ ಅಂಡ ಕುಡಿಸ್ತಂಗೆ.
ಅಜ್ಜಿ ಇವತ್ತು ಎದ್ದು ಮೇಲ್ ಬಂದ್ಬಿಟ್ಟಿದ್ದಾರೆ ನಿಶಾ ಅವ್ರ ರೂಮ್ಗೆ.
ಏಯ್, ನನ್ನ ಮೊಮ್ಮಗನ್ ನೋಡು ಅಂತ ಬಂದೆ.
ನಿಮ್ಮ ಹಾಂ, ಓಕೆ.
ತಲೆನೋವಪ್ಪ ಅಂತ.
ಇವಾಗ ಹೋಗಿ ಅವ್ರಿಗೆ ಸರ್ಪ್ರೈಸ್ ಮಾಡೋಣ, ಅವ್ರಿಗೆ ಗೊತ್ತಿಲ್ಲ. ಹಂಗೆ ಜೊತೆಗೆ ಒಂದು ಪ್ಲ್ಯಾಂಟ್ ಕೂಡ ಬುಕ್ ಮಾಡಿದೆ. Let's unbox.
ಇವತ್ತು ಒಂದು ಬರ್ತಡೇ.
ಬರ್ತಡೇ ಅಲ್ಲ ಕಣಜ್ಜಿ. ಓ, ಇನ್ನೇನು ಹಾಂ, ಹೋಗಿ ಹೋಗಿ, ಇನ್ನೊಂದು ನಾಲ್ಕೈದು ದಿನ.
ಮತ್ತೆ?
ಬರ್ತಡೇ ಬೇರೆ. ಇದು ತಗೊಂಡೋಗಿ ಮಂಗಳಮ್ಮ.
ಅದೇನು?
ಹಾಲು ಮೊಸರು. ಅಲ್ಲಿ ಬಂದೆ.
ಯಾಕಪ್ಪ?
ಹಾಯ್. ಫಸ್ಟ್ಲಿ ರೋಸ್ ಡೇದು ಪೆಂಡಿಂಗ್ ಇತ್ತು.
ಚಾಕ್ಲೇಟ್.
ಇದೆಲ್ಲ ನಾವು ನಿಜ ಸೆಲೆಬ್ರೇಟ್ ಮಾಡಲ್ಲ ಗೈಸ್, ಸುಮ್ಮನೆ ಏನೋ ಆ ಕ್ಷಣದ ಖುಷಿಗೋಸ್ಕರ ಕೊಡ್ತಾ ಇದ್ದೀನಿ. ಹೆಂಗು ಮನೆಗೆಲ್ಲ ಐಟಮ್ ಬುಕ್ ಮಾಡ್ತಾ ಇದ್ದೆ, ಹಂಗೆ ಜೊತೆಲಿ ಬುಕ್ ಮಾಡಿದೆ. ನಿನ್ನೆ ಪ್ರಪೋಸ್ ಡೇ ಇತ್ತು, ಮೊನ್ನೆ ರೋಸ್ ಡೇ ಇತ್ತು. ಸೊ ಎರಡು ಸೇರಿ ಇವತ್ತು ಚಾಕ್ಲೇಟ್ ಡೇ.
Thank you.
ತಗೊಳ್ಳಿ, ಹಾಗೆ ನಿಮ್ಮ ಬಾಳು ಹಸಿರಾಗಿರ್ಲಿ.
ವಾವ್, ಒಂದು ತಿನ್ನಲ್ಲ ಇವರು, ಎಲ್ಲ ನಾನು ತಿನ್ನೋದು. ಹಾಂ, ನಮ್ಮ ಮನೆಯಲ್ಲಿ ಟೊಮೊಟೊ ನೋಡಿ ಗೈಸ್ ಹೇಗಿದೆ. ಇದು ಕಿತ್ಲೆ ಹಣ್ಣ, ಮೂಸಂಬಿನ, ಮೂಸಂಬಿ, ನಿಂಬೆಹಣ್ಣು ನೋಡಿ. ಇದೆಲ್ಲ ಬೆಳೆದಿರೋದು ನಮ್ಮತ್ತೆ ಅಂತ ಹೇಳೋಕ್ಕಾಗಲ್ಲ, ಆದರೆ ತಂದಿರೋದು ಅವರೇ. ಹಲೋ, ಅರ್ಜೆಂಟಲ್ಲಿ ಎಲ್ಲೋಗ್ತಾ ಇದ್ದೀರಾ ಇಷ್ಟೊಂದು ಗಡಿ ಬಿಡಿ ಯಾವಾಗಲೂ? ಹಾಯ್ ಮಾಡಿ, ಎಷ್ಟೊಂದು ದಿನ ಆಯಿತು.
Hi hi hi.
ಹಾಂ, ನಮ್ಮತ್ತೆ ರೆಡಿ ಆದಮೇಲೆ ವೀಡಿಯೋ ಮಾಡಬೇಕಂದ್ರೆ ಬೈತಾರೆ. ಸೊ ಹಂಗಾಗಿ ಇವಾಗ ರೆಡಿಯಾಗಿ ಬಂದವರು, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಊರಿಗೋಗಿ 15 ದಿನ ಆಯಿತು, ಇವಾಗ ಬಂದವ್ರು, ನೆನ್ನೆ ಬಂದವರೆ. ಬರ್ತಾ ಟೊಮೆಟೊ ಅದೇನೇನೋ ತೊಗೊಂಬಂದವ್ರೆ.
ನೋಡಲ್ಲಿ ಎಷ್ಟು ಅಡುಗೆ ವೆರೈಟಿ ಮಾಡಿ,
ಹಾಂ, ಹೇಳು ಏನು?
ಕ್ಯಾಮ್ರಾ ನೋಡಿ ಅಂತ.
ಹಾಂ,
ವೆರೈಟಿಯಾಗಿ ಅಡುಗೆ ಮಾಡಿದ್ದೀನಿ. ಅಲ್ಲಿ ತೋರ್ಸು ಫಸ್ಟ್.
ಅದೇ ಏನೇನು ಹೇಳಿ ಫಸ್ಟು.
ಅಲ್ಲೇ ತಗೋ.
ಹಾಂ, ವಾಯ್ಸ್ ಓವರ್ ಕೊಡ್ತೀರಾ?
ಹಾಂ,
ಹ್ಞೂ ಹೇಳಿ. ಫಸ್ಟ್ ಇದು ಬಂಡ್ಲಿಲಿರೋದು.
ಕೋಸ್ ಪಲ್ಯ ತೋರಿಸ್ಬೇಕು.
ಹಾಂ, ಇದು ತೋರಿಸ್ತಾ ಇದ್ದೀನಿ.
ರಸಮ್,
ರಸಮ್. ಹಾಂ, ಮಜ್ಜಿಗೆ.
ಮಜ್ಜಿಗೆ, ಸೋಮವಾರದ ಸ್ಪೆಷಲ್
ಇದು ರೈಸ್. ಇದು
ಕೋಸ್ ಪಲ್ಯ.
ಇದು ಕೋಸ್ ಪಲ್ಯ. ಮತ್ತು ಇದು ಕೆಂಪು ಕಲರ್ದು ಇಲ್ಲಿ ಬಾಂಡ್ಲಿಲಿರೋದು.
ಎಲ್ಲಿದೆ? ಅದು ಟೊಮೆಟೊ ಚಿತ್ರಾನ್ನ,
ಹಾಂ, ಟೊಮೆಟೊ ಚಿತ್ರಾನ್ನ. ಇದು
ರೈಸ್.
ಇಷ್ಟು ತಿಂದಾಕ್ಬಿಡದೆ ಈಗ ನಿಶಾ ರವೀಂದ್ರ. ಹಾಂ, ನೀಟಾಗಿ ಬರ್ತಿಲ್ಲ ನಿಶಾ ರವೀಂದ್ರ, ಈ ಕಡೆ ಬನ್ನಿ, ಬೆಳಕು.
ಚಿಕನ್ ಸಾಂಬಾರಿದೆ, ಬಟ್ ಇವತ್ತು ಸೋಮವಾರ ಅಲ್ವಾ, ಯಾರೂ ತಿನ್ನಲ್ಲ.
ಹಾಂ ಹಾಂ, ನಿಮ್ಮ ಮಗಳು ತಿಂತಾರೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ಸೋಮವಾರ ಯಾವತ್ತೂ ತಿನ್ನಲ್ಲ.
ತಿನ್ನಲ್ವಾ ನಿಶಾ ಅವರೇ ನೀವು?
ಅದು ನೀನು ಬಂದ್ಮೇಲೆ ಸ್ಟಾರ್ಟ್ ಮಾಡಿದ.
ಅವ್ವ, ಎಲ್ಲ ನಾನು ಬಂದ್ಮೇಲೆ ಗೈಸ್, ನಾನೇ ತಿನ್ನಲ್ಲ ಸೋಮವಾರ. ಅಣ್ಣ ತಂಗಿ ಇಬ್ರು ತಿಂತಾರೆ.
ನಾವು ಚಿಕ್ಕ ವಯಸ್ಸಿಂದನೂ ತಿಂತೀವಿ.
ನಿಶಾ, ಮಂಗಳಮ್ಮ ರೈಸ್ ಹಾಕಬ.
ಹಾಂ, ಬಂತು ನೋಡಿ ಸತ್ಯ ಇಲ್ಲಿಂದ. ಏನು ತಿಂತಾ ಇದ್ದೀರಿ? ಪೈನಾಪಲ್ ತಿಂತಾ ಇದ್ದಾರೆ ನಿಶಾ ಅವರು. ನಿಶಾ ಅಕ್ಕಂಗೆ ವಿಡಿಯೋ ಮಾಡೋಕೆ ಹೇಳಿ ಅಂತ ಕೇಳ್ತಾ ಇದ್ದಾರೆ. ಯಾವಾಗ ಮಾಡ್ತೀರಾ ನಿಶಾ ಅವರೇ? ನಾಳೆ.
ನಿಂಗೆ
ಹಾಂ,
ಮಾಡ್ತೀನಿ.
ಹತ್ರನೇ ಝೂಮ್ ಮಾಡಿದ್ರೆ ಆಗಲ್ಲ, ದೂರದಿಂದ
ದೂರದಿಂದ ತೆಗಿಬೇಕಾ? ಹಾಂ ಹೇಳಮ್ಮ,
ಯಾವಾಗ ನಮ್ಮ
ಕೇಳ ಅವ್ರನ್ನೇ. ಗೈಸ್, ನೀವೇ ಹೇಳ್ತಿದ್ದೀರಲ್ವಾ ಅವ್ರ ಕೈಲೂ ಮಾಡಿಸಿ, ಅವ್ರು ಮಾತಾಡಬೇಕು ನಮಗೆ ಅಂತ. ಹಾಂ ಹೇಳಿ, ಯಾವಾಗ ಡೇಟ್ ಹಾಕಿ ಗೈಸ್. ಹಾಕ್ಸ್ಲಾ? ಆ ಡೇಟಿಗೆ ಮಾಡ್ತೀಯಾ? ಸರಿ, ಡೇಟು ಟೈಮೆಲ್ಲ ಫಿಕ್ಸ್ ಆಗಿದೆ. ಮಂಗಳಮ್ಮ,
ಹೇರ್ ಕಟ್,
ಮಂಗಳಮ್ಮನ ತೋರ್ಸಾಯ್ತು ಆಗಲೇ.
jeans pant T shirt ಹಾಕ್ಸ್ಬೇಕು ಈಗ ಅವ್ರಿಗೆ.
ಊಟ ಮಾಡ್ತೀನಪ್ಪ, ನಂಗೆ ಹೊಟ್ಟೆ ಹಸಿತಾ ಇದೆ. ಟೈಮು 2 ಗಂಟೆ. ನಿಶಾ ಊಟ ಈಗಲೇ ಬೇಡ, ಆಮೇಲೆ ಮಾಡ್ತೀನಿ.
ಇದೆಲ್ಲ ತಿಂದ್ಬಿಟ್ಟು
ಎಷ್ಟು ತಿಂದೆ? ಒಂದು ಪೀಸು ತಿಂದಿಲ್ಲ ಅದರಲ್ಲಿ. Sit down Nisha Ravindra.
Sit down.
Sit down, mummy is telling sit down. Next. ಏ, ನಮ್ಮ ಅತ್ತೆ ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಇನ್ನೇನು ಮಾತಾಡ್ತೀರಾ ಆಂಟಿ?
ನಾನು ಒನ್ ಟೈಮಲ್ಲಿ ನಾಲ್ಕು ಸ್ಕೂಲ್ ಮಾಡಿ ಸ್ಕೂಲ್ ನಡೆಸ್ತಾ ಇದ್ದೆ ಗೊತ್ತಾ?
ಹಾಂ ಹಾಂ
ಕಾನ್ವೆಂಟ್, ನನ್ನ ಮಮ್ಮಿ ಹೆಸರು ಇಟ್ಟಿದ್ದೆ ನೇತ್ರಾವತಿ ಕಾನ್ವೆಂಟ್ ಅಂತ.
ಹಾಂ
ನಮ್ಮ ಅತ್ತೆ ಮಾಮಿ ಹೆಸರು ಲಕ್ಷ್ಮೀ ಟ್ರಸ್ಟ್ ಅಂತ ಇಟ್ಟಿದ್ದೆ.
ಹಾಂ
ಇವಾಗ ರನ್ನಿಂಗ್ ಅಲ್ಲಿ ಒಂದಿದೆ. ನಾಲ್ಕು ಸ್ಕೂಲು ಸೇಲ್ ಮಾಡಿದೆ.
ಹಾಂ
ಕೊರೋನಾ ಬಂತಲ್ಲ, ಆ ಟೈಮಲ್ಲಿ ಎಲ್ಲ ಸ್ಕೂಲ್ ಸೇಲ್ ಮಾಡಿದೆ.
ಹಾಂ ಹಾಂ ಆಮೇಲೆ
ಇವಾಗ ಕೇಳಿ ನಿಶನ, ನಾ ಸ್ಕೂಲ್ ಮಾಡಿದ್ನ ಇಲ್ವಾ ಅಂತ.
ನಿಶಾ ಅವರೇ, ಏನಂತೀರಾ?
ನಗಾಡಿದ್ರೆ ಸುಳ್ಳು ಅಂತ ಅರ್ಥ ಐತೆ.
ಇಲ್ಲ, ಸತ್ಯ ಗೈಸ್, ಸತ್ಯಮೇವ ಜಯತೆ. ರೆಡಿಯಾಗಿ ಬಂದವರಲ್ಲ ಅದಕ್ಕೆ. ಇಲ್ಲಾಂದ್ರೆ ಗುಡುಗುಡು ಅಂತ ರೂಮ್ ಒಳಗಡೆ ಓಡೋಗ್ಬಿಡೋರು.
ಏನೋ.
ಏನು? Advance happy birthday.
Thank you.
ಈ ಸಲ ಏನು ಗಿಫ್ಟ್ ಬೇಕು ಬರ್ಡೇಗೆ?
ಏನು ಬೇಡ ಗುರು.
ಏನು ಕೊಡೋದು ಅಂತಲೇ ಗೊತ್ತಾಗ್ತಿಲ್ಲ ನಿಖಿಲ್ ರವೀಂದ್ರ.
ಒಂದು 10 ಲಕ್ಷ ಅಕೌಂಟ್ಗೆ ಹಾಕ್ಬಿಡು.
ಈ ಸಲ ಯಾಕೋ ನನ್ನ ಹತ್ರನೂ ದುಡ್ಡಿಲ್ಲ, ಅದಕ್ಕೆ ಲೋ ಬಜೆಟ್ ಗಿಫ್ಟ್ ಕೊಡ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸರಿ, ಬೇಡ ಏನು.
ಏನಂತೀರಾ? ಏನು ಬೇಡವಾ? Sure? Are you sure?
ಏನು ಕೊಡ್ತೀನಿ? ನನಗೆ ಬೇಕಾಗಿರೋದು ಏನು?
ಕಣ್ಣು ಬುಟ್ಟಿ ಮಾತಾಡಿ.
ಏನು ಬೇಡ.
ಏನು ಬೇಡ. ಓಕೆ. ಯಾರಿದು ಗ್ರೀನ್ ಟೀ ಮಾಡ್ಕೊಂಡು ಕುಡ್ದಿರೋದು?
ನಾನೇ.
ನೀವೇ ಗ್ರೀನ್ ಟೀ ಕುಡಿತೀರಾ ನೀವು? ಓಕೆ, ಯಾರು ಬೇಜಾರು ಮಾಡ್ಕೋಬೇಡಿ, ಮನೇಲೇ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ.
ಏನಕ್ಕಿದು?
ನನಗೆ ಬೇಕಿತ್ತು.
ತಕೊಟ್ಟಿದ್ನಲ್ಲ ಒಂದು ಆವಾಗಲೇ.
ಎಲ್ಲಿತ್ತು? ನಾನು ಟ್ರೈಪಾಡ್ ಬೇಕಿತ್ತು, ಹಂಗಾಗಿ ನಾನು ಬುಕ್ ಮಾಡಿದ್ದೆ.
ಟ್ರೈಪೋಡ್ ಮನೇಲಿ ಐತಲ್ಲ.
ಅದು ಕ್ಯಾರಿ ಮಾಡೋಕ್ಕಾಗಲ್ಲ ನಂಗೆ, ಕ್ಯಾರಿ ಮಾಡೋ ಥರ ಬೇಕು.
ಅಲ್ಲ, ಇದೇ ಥರದ ನಾನು ಇಲ್ಲಿಂದ ತಂದಿದ್ನಲ್ಲಪ್ಪ.
ಎಲ್ಲಿಂದ?
ಮನಾಲಿಯಿಂದ, ಲೋಕಲ್.
ಎಲ್ಲಿ ತರಲಿಲ್ಲ ನಾವು. ಮನಾಲಿಯಿಂದನಾ? ಗೊತ್ತಿಲ್ಲ ನನಗೆ ಹಂಗಾರೆ.
ಸೇಮ್ ಟು ಸೇಮ್ ಇತ್ತಲ್ಲ.
ಸೊ ಇದನ್ನು ನಾನು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೆ.
ಇದೆಲ್ಲ ಚೆನ್ನಾಗಿರಲ್ಲ.
ಓ, ಯಾಕೆ ಚೆನ್ನಾಗಿರಲ್ಲ? ನಂಗೆ ವಿನೋದಂಗೆ ತೋರಿಸ್ಬಿಟ್ಟು ಅವ್ನು ಚೆನ್ನಾಗಿದೆ ಯಾಕೆ ಅಂದಮೇಲೆ ನಾನು ತೊಗೊಂಡೆ. ನನಗಷ್ಟು ಗ್ಯಾಜೆಟ್ಸ್ ಬಗ್ಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಏನೇ ಇದ್ದರೂ ವಿನೋದ್ದು ಸಜೆಷನ್ಸು, ನಮ್ಮ ಹಸ್ಬೆಂಡ್ ಸಜೆಷನ್ಸ್ ತೊಗೊಂಡು ಬುಕ್ ಮಾಡಿರ್ತೀನಿ. ಸೊ ಇವಾಗ ಬಂದಿದೆ.
ಇದೇನೇನು?
ಹಂಗೆ ಬೆಡ್ ಸ್ಪ್ರೆಡ್ಡು ಬುಕ್ ಮಾಡಿದ್ದೆ.
ಎರಡು ಒಟ್ಟಿಗೆ ಹಾಕೊಂಡು.
ಹುಚ್ಚಿ ಥರ ಆಗ್ಬಿಟ್ಟಿದ್ದೀನಿ, ಮನೇಲೇ ವಿಡಿಯೋ ಮಾಡ್ತಾ ಇದ್ದೀವಿ, ಬೇಜಾರು ಮಾಡ್ಕೋಬೇಡಿ. ಆದಷ್ಟು ಇನ್ನು ಆಚೆ ಹೋಗಿ ಎಲ್ಲ ಥರ ಕಾಂಟೆಂಟ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನಿಶಾ is becoming better ಅಲ್ವಾ? ಗುಡ್ ಮಾರ್ನಿಂಗ್ ಬುಸಮ್ಮ.
Good morning.
ಕ್ಯಾಮ್ರಾನೇ ಒರೆಸ್ಬಿಡುತ್ತೊಂದ್ಸಲ. ವಿನೋದ್ ಅವರು ಪ್ರೋಟೀನ್ ಶೇಕ್ ಮಾಡ್ಕೊಂಡು ಕುಡ್ಕೊತಾ ಇದ್ದಾರೆ. ಅಲ್ಲಿ ಇನ್ನೊಂದು ಬಾಡಿ ಬಿಲ್ಡರ್ ಈಗ ಬರ್ತಾ ಇದ್ದಾರೆ. ಇಬ್ಬರು ಬಾಡಿನೂ ನಾನು ತೋರ್ಸೋಕ್ಕಾಗಲ್ಲ, ತುಂಬ ಹೆವಿ ವೆಯ್ಟ್ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಇವಾಗ ನಾನು ಬೆಳಗ್ಗೆ ಬೆಳಗ್ಗೆ ಟೊಮೆಟೊ ಚಿತ್ರಾನ್ನ ತಿಂತಾ ಇದ್ದೀನಿ. ಅಜ್ಜಿ ಇವಾಗ ಇನ್ನೊಂದು ಸಲ ಕರೆಯುತ್ತೆ ನೋಡೋಣ. ಹೇಳ ಬೇಕಾರೆ. ಮಿಷನ್ನ ಅಷ್ಟೊತ್ತಿಂದ ಕರೀತವ್ರೆ, ಬಂದಿಲ್ಲ. ಇವಾಗ ನೋಡ್ಕೊಳ್ಳಿ ಹೆಂಗೆ ಬೈತಾರೆ ಅಂತ.
ಇಲ್ಲ ಬೈಯಲ್ಲ. ನಾನು ಅದೇ ಅಂದ್ಕೊಂಡು ಇಷ್ಟು ಬೇಗ ಬರಲ್ವಲ್ಲ ಅವಳು ಕರೆದಿದ ತಕ್ಷಣ ಅಂತ. ಹಿಮಾನಿ ಬಂದಿದ್ದು. ಏನು ಮಾಡ್ತಾಯಿದ್ರು ನಿಖಿಲ್ ರವೀಂದ್ರ ನೀವು ಈ ಸ್ಪೈಸಸ್ ಎಲ್ಲ ಇಟ್ಕೊಂಡಿಲ್ಲಿ?
ನೆಕ್ಸ್ಟ್ ಬಿರಿಯಾನಿ ಇದೆ ನಿಮ್ಮ. ಎಲ್ಲೈತೆ ಹೇಳೋದು ಕವರ್?
ಬಿರಿಯಾನಿಗೆ ಮಸಾಲೆ ಇಲ್ಲೇ ರೆಡಿ ಮಾಡ್ಕೊತಾ ಇದ್ದಾರಂತೆ.
ಯಾವ
ಅಲ್ಲೇನೆ ದೊಡ್ಡ ಬಾಕ್ಸ್ ಐತಲ್ಲ, ಲಾಂಗ್ ದೊಡ್ಡ ಬಾಕ್ಸು, ಅದರಲ್ಲೇ ಐತೆ ನೋಡಿ.
ಇದ ನೀನು ಹೇಳ್ತದು?
ಹ್ಞೂ.
ಅದಿದೆಲ್ಲ ಇನ್ನೊಂದು ಹೂವು ಥರ ಇರುತ್ತಲ್ಲ, ಅದು ಹೆಸ್ರೇನದು?
ಸ್ಟಾರ್ ಅಂದರೆ ಅದೇನೆ.
ಜಾತಿ ಥರನೇ ಮಾಡ್ತಾರೆ.
ಅದಿಲ್ಲ.
ಯಾರಿಲ್ಲ ಇರಲ್ಲ.
ಇಷ್ಟೊಂದು ಗಡಿಬಿಡಿ ಆ ಥರ ಏತಕ್ಕೆ ನನ್ನ ಪ್ರೀತಿಯ ಹಸ್ಬೆಂಡ್? ಏನು ಮಾಡ್ತಾ ಇದ್ದೀರಿ?
ಬಿರಿಯಾನಿ.
ಬಿರಿಯಾನಿ ಮಾಡ್ತಾ ಇದ್ದಾರೆ.
ನಾಟಿ ಕೋಳಿ ಬಿರಿಯಾನಿ.
ಯಾರಿಗೋಸ್ಕರ?
ನಿನಗೆ.
ಏ, thank you so much. ಏನೋ ಡಿಫ್ರೆಂಟಾಗಿ ಮಾಡವ್ರಪ್ಪ ಇವತ್ತು. ಹಾಂ, ಪ್ರತಿ ಸತಿ ಗ್ರೀನ್ ಕಲರ್ ಮಾಡ್ತಿದ್ರು.
ಇದ್ರ ಗ್ಲಾಸ್ದಲ್ಲಿ.
ಗ್ಲಾಸ್ದಲ್ಲೇ ಇದೆ, ಎತ್ಕೊಳ್ಳಿ. ಹಾಯ್ ನಿಶಾ ರವೀಂದ್ರ, ಹೇಗಿದ್ದೀರಾ?
ಹಾಯ್.
ಊಟ ಆಯ್ತಾ? ಇವತ್ತೇನು ಸ್ಪೆಷಲ್ ಕಂಡಿಡೀರಿ ಸ್ಮೆಲ್ಲಲ್ಲಿ? ನೋಡಂಗಿಲ್ಲ ಆದರೆ.
ಬಿರಿಯಾನಿ.
ಹಾಂ, ಬಿರಿಯಾನಿ ಥರ ಇದೆಯಾ?
ಸ್ವೀಟ್ ಸ್ಮೆಲ್ ಬರ್ತಾ ಇದೆ.
ಹಾಂ, ಕರೆಕ್ಟ್. ಅಜ್ಜಿ, any guesses?
Yes S, biryani.
ಇದು ಶಾವಿಗೆ ಇಲ್ಲ.
No, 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 wrong, wrong, wrong.
Kesari bath.
No, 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 no. ನೀನು ಹೇಳೋಕ್ಕೆ ಆಗಲ್ಲ ಬಿಡು ಅದನ್ನು.
ಹಲೋ.
ಏನಣ್ಣ ಮಾಡಿದ್ಯಾ?
ಖೀರಾ.
ಕ್ಯಾರೆಟ್ ಅಲ್ವಾ?
ಕ್ಯಾರೆಟ್.
ಗಟ್ಟಿ ಆಗ್ಬೇಕು.
ಅದಿನ್ನೂ ತುರ್ತುರಿ ಇರ್ಬೇಕು ತಾನೆ?
ಕ್ಯಾರೆಟ್ ಅಲ್ವಾ? Where is your biryani Nikhil Ravindra ಅವರೇ?
ಇಲ್ಲ.
Okay, show me the biryani. ಯಾವ ಥರ ಬಿರಿಯಾನಿ ಇದು?
ಲೆಕ್ಕ ಏನು?
ಈ ಕಲರ್ ಇದೆ, ಈ ಥರ ಇದೆ. ಈ ಕಡೆ ಆಂಬೂರು ಅಲ್ಲ, ಈ ಕಡೆ ಗ್ರೀನು ಅಲ್ಲ, ಎರಡು ಮಧ್ಯ.
ಹಾಂ, ನಾಟಿ ಕೋಳಿ ಬಿರಿಯಾನಿ.
ಸ್ಪೂನು.
ನಾನೇ ಹಾಕಿದ್ದದು ತುಪ್ಪ.
ನಾನು ಹಣ್ಣು ಕುಯ್ಕ ತಗೊಬತ್ತಿದ್ನ.
ಹ್ಞೂ.
ಊಟ ಮಾಡೋ ಹೊತ್ತಲ್ಲಿ ಹಣ್ಣು ಕೊಡೆಯ.
ಇವತ್ತಲ್ಲ, ಇವತ್ತು ನೆನ್ನೆಯ ವಿಡಿಯೋ ಆಗಿತ್ತು. ಸೊ ಇವಾಗ ಒಂದು ಬ್ರ್ಯಾಂಡ್ ಶೂಟ್ಸ್ ಇತ್ತು, ಅದೆಲ್ಲ ಮುಗಿಸಿ ಸುಮ್ಮನೆ ಹಾಗೆ ಕುತ್ಕೊಂಡೆ. ಸೊ ಅಷ್ಟೇ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಆದಷ್ಟು ಬೇಗ. ಆ್ಯಂಡ್ ಏನೂ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಸ್ಗೆ. ನನ್ನ ಚಾನಲ್ madhugowda channel ಹಾಗೂ nikhilnishavlogs ಹಾಗೂ Madan Gowda YouTube channel. Take care, happy Valentine's Day. ಯಾರ್ಯಾರು ಪ್ರೇಮಿಗಳಿದ್ದೀರಾ ಎಲ್ರಿಗೂ in advance happy Valentine's Day. Take care, bye.